Hosadurga Pancha T V ಸ್ಥಳೀಯ ಸಮಸ್ಯೆಗಳನ್ನ ಮತ್ತು ರಾಜ್ಯದ ಸಮಸ್ಯೆಗಳು ಮತ್ತು ಯೋಜನೆಗಳು ಸರಿ ತಪ್ಪುಗಳನ್ನ ಬಿತ್ತರುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಜನ ಜನ ಜನರಿಗೆ ಅವರವರ ಯೋಜನೆಗಳ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ಜನಜಾಗೃತಿ ಮೂಡಿಸುವಂಥ ಕೆಲಸಗಳನ್ನ ಮಾಡ್ತಾ ಇದೆ. ಮತ್ತು ಕ್ಷೇತ್ರದೊಳಗಿರ್ತಕ್ಕಂಥ ಸಪ್ಪು ಸರಿ ತಪ್ಪುಗಳನ್ನ ಕೂಡ ಗಮನಕ್ಕೆ ತರುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಶುಭ ಹಾರೈಸಿ ಮುಂದೆ ಒಳ್ಳೆ ಕೆಲಸ ಮಾಡಲಿ ಅಂಥೇಳಿ, ಮತ್ತು ಸಮಸ್ಯೆಗಳನ್ನ ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ತರುವಂಥ ಕೆಲಸಗಳನ್ನ ಮಾಡಲಿ ಮತ್ತು ನಿಜವಾದ ಬೆನಿಫಿಷಿಯರ್ಸ್ಗೆ ಸವಲತ್ತುಗಳು ಸಿಕ್ಕುವ ನಿಟ್ಟಿನಲ್ಲಿ ಮಾಧ್ಯಮಗಳ ಮುಖಾಂತರ ತಿಳುವಳಿಕೆ ನೀಡಲಿ ಅಂಥೇಳಿ ನಾನು ತಮ್ಮ ಚಾನೆಲ್ಗೆ ಶುಭ ಹಾರೈಸ್ತೇನೆ. ನಮಸ್ಕಾರ. ಇನ್ನೊಂದು ಅದು ಡೀಮ್ಡ್ ಫಾರೆಸ್ಟಿಗೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಜಿಲ್ಲಾಧಿಕಾರಿಗಳ ಮೀಸಲು ಅಂತ ಹೇಳಿ ಸುಮಾರು ಒಂದು ಲಕ್ಷದ ಐವತ್ತೈದು ಸಾವಿರ ಎಕರೆನ ಒಂದು ಓವರ್ ನೈಟ್ ಹಸ್ತಾಂತರ ಮಾಡಿದ್ರು. ಒಂದು ಲಕ್ಷದ ಐವತ್ನಾಲ್ಕು ಸಾವಿರ ಹೆಕ್ಟೇರ್ನ ಹತ್ತು ಸಾವಿರ ಹೆಕ್ಟೇರ್, ಹತ್ತು ಸಾವಿರ ಹೆಕ್ಟೇರ್ನ ಪತ್ತೆ ಹಚ್ಚಿ ಗುರುತು ಮಾಡೋದಕ್ಕೆ ಮತ್ತೊಂದು ಟಾಸ್ಕ್ ಫೋರ್ಸ್ ಸಮಿತಿ ಆಗಿದೆ. ಅದು ಅಧಿಕಾರಿಗಳ ಹಂತದಲ್ಲಿ ಎಲ್ಲ ಪ್ರಕ್ರಿಯೆ ಮುಗಿದು ಈಗ ಕಂದಾಯ ಇಲಾಖೆ ಬಿಟ್ಟು ಅರಣ್ಯ ಇಲಾಖೆಯ ವ್ಯಾಪ್ತಿಯೊಳಗೆ ಸಂಪೂರ್ಣ ಕ್ಲಿಯರೆನ್ಸ್ ಕಂದಾಯ ಇಲಾಖೆಗೆ ಹಸ್ತಾಂತರ ಆಗಿದೆ. ಅವರ ಅಭಿಪ್ರಾಯ ಘೋಷಣೆ ಆದ ನಂತರ ವಿಲೇಜ್ ವಾರ್ ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡ್ತೇವೆ. ಮತ್ತು ಕಂದಾಯ ಭೂಮಿನಲ್ಲಿ ಹಕ್ಕುಪತ್ರ ಕೊಡೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಈಗಾಗಲೇ ಸಾಕಷ್ಟು ಕೊಟ್ಟಿದೆ, ಕೊಡ್ತಾ ಇದೆ ಪ್ಯೂರ್ಲಿ ಕಂದಾಯದಲ್ಲಿ. ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕಂದಾಯ ಸಚಿವರಾಗಿ ಕೃಷ್ಣ ಬೈರೇಗೌಡರು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ವಿಶೇಷವಾಗಿ ಕಂದಾಯ ಇಲಾಖೆಯಲ್ಲಿ ಬಹಳ ಅಮೂಲಾಗ್ರ ಬದಲಾವಣೆಗಳನ್ನು ತಂದಿದ್ದಾರೆ. ಇವರು ತಂದಿರತಕ್ಕಂಥ ಕಾಯ್ದೆಗಳು ಕೆಲವರಿಗೆ ಕಠಿಣ ಅನ್ಸ್ಬೋದು. ಕಠಿಣ ಅನ್ನೋದು ಯಾರಿಗೆ? ಭೂಮಾಫಿಯಾಗಳಿಗೆ, ಭೂಗಳರಿಗೆ, ಅಕ್ರಮ ಮಾಡೋ ಅಂಥವರಿಗೆ. ನೈಜ ಫಲಾನುಭವಿಗಳಿಗೆ ಎಲ್ಲ ರೀತಿಯ ನ್ಯಾಯಯುತವಾದಂಥ ಕಾನೂನು ಚೌಕಟ್ಟಿಗೆ ಒಳಪಟ್ಟಂಥ ಹಕ್ಕುಪತ್ರ ಸಿಗುವಂಥ ಒಂದು ವ್ಯವಸ್ಥೆಯನ್ನು ರೂಪಿಸಿದ್ದಾರೆ. ವಿಶೇಷವಾಗಿ ಅನೇಕ ವರ್ಷಗಳಿಂದ ಹಟ್ ಹಟ್ಟಿ, ಹಾಡಿ, ತಾಂಡ್ಯ, ಪಾಳ್ಯ, ಮಜುರೆ ಗ್ರಾಮಗಳನ್ನು ಕಂದಾಯ ಗ್ರಾಮಗಳಾಗಿ ಪರಿವರ್ತನೆ ಮಾಡಿ ಅವರೆಲ್ಲರಿಗೂ ಒಂದೊಂದು ಹೆಸರನ್ನು ಇಡುವ ಮುಖಾಂತರ ಆ ಸ್ಥಳೀಯ ಅಭಿಪ್ರಾಯದಂತೆ ಅವರುಗಳಿಗೆ ಹಕ್ಕುಪತ್ರ ಕೊಡುವಂಥ ಒಂದು ಯೋಜನೆ ರೂಪಿಸ್ತಾರೆ. ಆ ನಿಟ್ಟಲ್ಲಿ ಕಾನೂನಾತ್ಮಕ ಸುಮಾರು ಮೂರು ನಾಲ್ಕು ಹಂತಗಳಲ್ಲಿ ಸುಧಾರಣೆ ತಂದು ಅವರಿಗೆ ಹಕ್ಕುಪತ್ರ ಕೊಡುವಂಥ ಒಂದು ಕಾರ್ಯಕ್ರಮ ಅದು ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ಒಂದು ಲಕ್ಷ ಫಲಾನುಭವಿಗಳನ್ನು ಸೇರಿಸಿ ಅಲ್ಲಿ ಹಕ್ಕುಪತ್ರ ನೀಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಪ್ರಯುಕ್ತವಾಗಿ ಇವತ್ತು ಕೆ ಪಿ ಸಿ ಸಿಯ ಒಂದು ನಿರ್ದೇಶನದಂತೆ ನಮ್ಮ ಇಲ್ಲಿಯ ನಾಗರಿಕ ಆಹಾರ ನಿಗಮದ ಅಧ್ಯಕ್ಷರು ಆದಂಥ ಗೋವಿಂದಪ್ಪನವರ ಒಂದು ಅಧ್ಯಕ್ಷತೆಯಲ್ಲಿ ಹೊಸದುರ್ಗದಲ್ಲಿ ಸಭೆಯನ್ನು ಮಾಡಿದ್ದೇವೆ. ಇಲ್ಲಿ ಎಲ್ಲ ಮುಖಂಡರುಗಳು, ಚುನಾಯಿತ ಪ್ರತಿನಿಧಿಗಳು, ತಾಲೂಕು ಪಂಚಾಯಿತಿಯ ಅಧ್ಯಕ್ಷರು, ವಿವಿಧ ಚುನಾಯಿತ ಮುಖಂಡರುಗಳ ಜೊತೆಗೆ ಈ ನಮ್ಮ ಎ ಸಿ ಅವರು, ತಹಸೀಲ್ದಾರರು, ಇ ಒ, ಇನ್ನು ಅನೇಕ ಅಧಿಕಾರಿಗಳು ಬಂದು ಆ ಸಭೆಗೆ ಭಾಗವಹಿಸಿದರು.
ಸಭೆ ಒಳಗೆ ಇದೀನಿ, ಮೀಟಿಂಗ್ನಾಗ ಇದೀನಿ.
ಆ ಸಭೆಯಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು, ಕಂದಾಯ ಗ್ರಾಮಗಳನ್ನು ಕಂದಾಯ ಗ್ರಾಮಗಳಲ್ಲಿ ಗುರುತಿಸಿ ಫಲಾನುಭವಿಗಳ ಆಯ್ಕೆ, ಹಾಗೆಯೇ ದರಖಾಸ್ತು ಪೋಡಿ, ಪೋಡಿ ಮುಕ್ತ ಗ್ರಾಮ ಮಾಡುವಂಥದ್ದು, ಹಾಗೆಯೇ ಪೌತಿ ಖಾತೆ ಆಂದೋಲನ, ಈ ರೀತಿಯ ನಾಲ್ಕು ಹಂತಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಂದಾಯ ಗ್ರಾಮಗಳಲ್ಲಿ ಸುಮಾರು ನಾಡ್ದು ಅದೇ ಸುಮಾರು ಎರಡು ಸಾವಿರದ ಮೂರು ಸಾವಿರ ಜನರಿಗೆ ಹಕ್ಕುಪತ್ರ ಕೊಡುವಂಥ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅದಷ್ಟು ಜನನು ನಾವು ಹೊಸಪೇಟೆ ಕರ್ಕೊಂಡು ಹೋಗೋದಕ್ಕೆ ಕಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೀಗಾಗಲೇ ಕಂದಾಯ ಗ್ರಾಮಗಳಿಂದ ಸುಮಾರು ಮುನ್ನೂರ ಎಂಬತ್ತೈದು ಜನರು, ದರಖಾಸ್ತು ಪೋಡಿ ಫಲಾನುಭವಿಗಳನ್ನ ಸುಮಾರು ಇನ್ನೂರ ಇಪ್ಪತ್ತು ಜನರು, ಹಾಗೆಯೇ ಪೋಡಿ ಮುಕ್ತ ಗ್ರಾಮದಲ್ಲಿ ನೂರ ಹನ್ನೆರಡು ಜನರು, ಹಾಗೆಯೇ ಪೌತಿ ಖಾತೆ ಮಾಡಿಕೊಟ್ಟಂಥ ನೂರ ಮೂವತ್ತ್ಮೂರು ಜನರು, ನಾವು ಒಟ್ಟು ಮುನ್ನೂರ ಎಪ್ಪತ್ತೈದು ಜನರನ್ನು ಕರ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಅಧ್ಯಕ್ಷ ನೇತೃತ್ವದಲ್ಲಿ ಆ ಜಿಲ್ಲಾಧಿಕಾರಿಗಳು ಕೂಡ ಸಭೆ ಮಾಡಿ ಈ ತಾಲೂಕಿನಿಂದ ಅಷ್ಟು ಫಲಾನುಭವಿಗಳು ಕರ್ಕೊಂಡು ಹೋಗ್ತಕ್ಕಂಥ ಒಂದು ತೀರ್ಮಾನವನ್ನು ಈಗಾಗಲೇ ಕೈಗೊಂಡಿದ್ದಾರೆ. ಅವ್ರ ಜೊತೆ ಪ್ರತಿಯೊಬ್ಬರ ಜೊತೆನೂ ಒಬ್ಬರು ಅವರ ಸಹಾಯಕ್ಕೋಸ್ಕರ ಕರ್ಕೊಂಡು ಹೋಗುವಂಥ ಅವಕಾಶವನ್ನು ಇವತ್ತು ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಒಟ್ಟು ಏಳ್ನೂರ ಐವತ್ತು ಜನರನ್ನು ಇಪ್ಪತ್ತನೇ ತಾರೀಕು ಬೆಳಗ್ಗೆ ಯಾವ್ಯಾವ ಗ್ರಾಮಗಳಲ್ಲಿ ಜನ ಇದ್ದಾರೋ ಅಲ್ಲೇ ಬಸ್ ಕಳಿಸಿ ಅಲ್ಲಿಂದ ಅವ್ರ ಜೊತೆಗಾರರನ್ನು ಸೇರಿಸಿ ಕರ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರ ಬಗ್ಗೆ ಇವತ್ತು ಸುದೀರ್ಘವಾಗಿ ಚರ್ಚೆ ಮಾಡಿ ಮಾಹಿತಿಯನ್ನು ಪಡ್ಕೊಂಡು ಇಲ್ಲಿ ನಮ್ಮ ನಾಗರಿಕ ಆಹಾರ ನಿಗಮದ ಅಧ್ಯಕ್ಷ ಅಂತ ಗೋವಿಂದಪ್ಪನವರ ಒಂದು ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳು ಭಾಳ ಉತ್ತಮವಾಗಿ ಕೆಲಸ ಮಾಡಿ ಎಲ್ಲ ರೂಪುರೇಷೆಗಳು, ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಅದರ ಮಾಹಿತಿಯನ್ನು ಕೂಡ ನನಗೆ ಒದಗಿಸಿದ್ದಾರೆ. ಅದನ್ನು ನಾನು ಸರ್ಕಾರದ ಗಮನಕ್ಕೆ ಮತ್ತು ಪಕ್ಷದ ಗಮನಕ್ಕೆ ಇನ್ನೊಂದೆರಡು ದಿನಗಳಲ್ಲಿ ಉಳಿದಂಥ ಮಾಹಿತಿಯನ್ನು ಕಲೆ ಹಾಕಿ ಕಳಿಸ್ಕೊಡುವಂಥ ಕೆಲಸಗಳನ್ನು ನಾನು ಮಾಡ್ತೇನೆ. ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ತುರ್ತು ನಾನು ನಿನ್ನೆ ಸಾಯಂಕಾಲ ಫೋನ್ ಮಾಡಿರೋದು. ಇವತ್ತು ಸಾಯಂಕಾಲ ಕಾರ್ಯಕ್ರಮ ಆಯೋಜನೆ ಮಾಡಿ ಅತ್ಯಂತ ಯಶಸ್ವಿಯಾಗಿ ನಾಗರಿಕ ಆಹಾರ ನಿಗಮದ ಅಧ್ಯಕ್ಷ ಅಂತ ಶ್ರೀಯುತ ಗೋವಿಂದಪ್ಪನವರು ಎಲ್ಲ ನಮ್ಮ ಮುಖಂಡರುಗಳ ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳ ಅಧಿಕಾರಿಗಳ ಸಹಕಾರದಿಂದ ನಡೆಸ್ಕೊಟ್ಟಿದ್ದಾರೆ.
ಮೀಟಿಂಗ್ನಾಗ ಮೀಟಿಂಗ್ ಒಳಗೆ.
ಅವರಿಗೆ ನಾನು ಇಲ್ಲಿಯ ಇನ್ಚಾರ್ಜ್ ಆಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರ ಸಹಕಾರ ಸಲಹೆಯನ್ನು ಸರ್ಕಾರದ ಗಮನಕ್ಕೆ ಮತ್ತು ಪಕ್ಷದ ಗಮನಕ್ಕೆ ತರುವಂಥ ಕೆಲಸಗಳನ್ನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತೇನೆ. ನಮಸ್ಕಾರ.